ಆತ್ಮೀಯ ನಲಿಕಲಿ ಸುಗಮಕಾರರೇ, ತಾವು ನಲಿಕಲಿಯಲ್ಲಿ ಭಾಷೆ ಆಟವಾಗಿರ್ತಕ್ಕಂಥ, ಅದು ಒಂದನೇ ಎಣ್ಣೆಯಲ್ಲಿ ಅತಿ ಮುಖ್ಯವಾಗಿರುವಂಥ ಆಟ ಪದಶಬ್ದ ಆಟ. ಇದು ಆಮೆ ಲೋಗೋದಡಿಯಲ್ಲಿ ಬರ್ತಕ್ಕಂಥ ಆಟ. ಇದರಲ್ಲಿ 5 ಕಾರ್ಡ್ಗಳಿದ್ದು, ಒಂದು ಶಿಕ್ಷಕರ ಕಾರ್ಡ್ ಆಗಿರುತ್ತೆ, ಅದರ ಜೊತೆಗೆ 4 ಮಕ್ಕಳ ಕಾರ್ಡ್ಗಳಾಗಿರ್ತವೆ. ಈ ಆಟವನ್ನು ಯಾವ ರೀತಿಯಾಗಿ ಆಡಿಸಬೇಕೆಂದರೆ, ಶಿಕ್ಷಕರ ಕಾರ್ಡಲ್ಲಿ ಇರ್ತಕ್ಕಂಥ ಪದಗಳನ್ನು ಮಕ್ಕಳಿಗೆ ಹೇಳ್ತಾ ಹೋಗುವಂಥದ್ದು, ಅದರ ಜೊತೆಗೆ ಮಕ್ಕಳು ಆ ಪದಗಳನ್ನು ಗುರುತಿಸಿ ಅವುಗಳ ಮೇಲೆ ಬೀಜಗಳನ್ನ ಇಡ್ತಾ ಹೋಗುವಂಥ ಆಟ ಯಾವುದಾಗಿರುತ್ತೆ ಅಂದರೆ ಅದು ಆಶೆ ಆಟ ಅಥವಾ ಪದಶಬ್ದ ಆಟ. ಈ ಆಟವನ್ನು ಯಾವ ರೀತಿಯಾಗಿ ಆಡಿಸಬೇಕು ಎಂಬುದನ್ನು ತಾವು ಈ ವಿಡಿಯೋದಲ್ಲಿ ವೀಕ್ಷಿಸುತ್ತೀರಾ. ತಾವು ಎಲ್ಲರೂ 122ನೇ ಮೆಟ್ಟಿಲು ಸಂಖ್ಯೆಗೆ ಬಂದಿದ್ದೀರಲ್ವಾ? ಇಲ್ಲಿ ಪದಶಬ್ದ ಆಟ ಅಥವಾ ಆಶಾ ಆಟ ಬಂದದಲ್ಲ ನಿಮಗೆ? ಇದು ಯಾವ ರೀತಿಯಾಗಿ ಆಡ್ಬೇಕನ್ನೋದು ಗೊತ್ತೈತಲ್ಲ? ನಾನು ಇಲ್ಲಿ ಶಬ್ದಗಳನ್ನ ಹೇಳ್ತಾ ಹೋಗ್ತೀನಿ, ನೀವು ಆ ಶಬ್ದಗಳನ್ನ ಗುರುತಿಸಿ ಅದ್ರ ಮೇಲೆ ಏನ್ ಮಾಡ್ಬೇಕು, ಬೀಜಗಳನ್ನ ಇಡ್ತಾ ಹೋಗ್ಬೇಕು. ಅರ್ಥ ಆಯ್ತಾ? ಎಸ್. ರೈತ, ಗುಡ್. ತೋರಣ, ವೆರಿ ಗುಡ್. ಇಲ್ವಾ ಸನ್ವಿ? ಎಸ್. ದೋಣಿ, ದೋಣಿ. ನಾಯಿ ಕೊಡೆ, ಗುಡ್. ಟೊಮೆಟೊ, ಕೈತೋಟ, ಗೊನೆ, ವೆರಿ ಗುಡ್. ದೈಹಿಕ, ರೊಂಬೆ ಕೊಂಬೆ, ಗುಡ್. ಎಸ್. ಕಾಲು ಚೈನು, ಕಾಲು ಚೈನು, ಫಾಸ್ಟ್ ಫಾಸ್ಟ್ ಇಡಬೇಕು. ಕಾಲು ಚೈನು. ಗೋಲಕ, ಗೋಲಕ. ಸನ್ವಿ ಸಿಗ್ತಾ ಇಲ್ವಾ? ರೈಲು ಬಂಡಿ, ಜೋಪಡಿ, ಗುಡ್. ರಂಗೋಲಿ, ಫಾಸ್ಟ್ ರೆಹಾನ್ ಇಡ್ತಾ ಇದ್ದಾನೆ. ಬಾತುಕೋಳಿ, ಬೈತಲೆ, ಇಲ್ವಾ? ದೊರೆ. ಗುಡ್. ಲೋಟ, ಲೋಟ. ಪೈರು. ಗುಡ್. ಹೂಗೊಂಚಲು. ಬಹಳ ಚೆನ್ನಾಗಿ ಆಡ್ತಾ ಇದ್ದೀರಾ. ಹೂಗೊಂಚಲು. ಆಯುಷ್, ಆಯುಷ್ ಇಲ್ಲ. ಕೊಡಲಿ, ಕೊಡಲಿ. S. Police. Very good. Saanvi first ಆಯ್ತು. ಎಲ್ಲರೂ ಒಂದು ಶಬಾಷ್ ಕ್ಲಾಪ್ಸ್ ಕೊಡ್ರಪ್ಪ ಸಾನ್ವಿಗೆ.
1, 2, ಶಬಾಷ್ ಶಬಾಷ್. 1, 2, ಶಬಾಷ್ ಶಬಾಷ್. 1, 2, ಶಬಾಷ್ ಶಬಾಷ್.
ಎಸ್, ಆಯ್ತಾ? ಪೈಸೆ. ಗೊಂಬೆಯಾಟ. ಎಸ್. ಕೋತಿ. ವೆರಿ ಗುಡ್. ರೆಹಾನ್ದಾಯ್ತು, ಹೌದಾ? ರೆಹಾನ್ಗೆ ಒಂದು ಕ್ಲಾಪ್ ಕೊಡ್ರಿ, ಸೂಪರ್ ಕ್ಲಾಪ್. ಯಾಸ್, ನೀನು ಆಯುಷ್ ಗೊನೆ ಒಂದು ಬಿಟ್ಟಿದೀಯಾ. ಸರಿಯಾಗಿ ಐಡೆಂಟಿಫೈ ಮಾಡಿ ನೀನು. ದೈಹಿಕ ಮತ್ತು ಜೋಪಡಿ. ಫಾಸ್ಟ್ ಫಾಸ್ಟ್ ಆಗಿ ಲರ್ನ್ ಮಾಡ್ಕೊಂಡು ಅದನ್ನ ಹೇಳ್ಬೇಕು. ಅರ್ಥ ಆಯ್ತಾ?